ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇದು ನನ್ನ ಗುರುವಾರದ ವ್ಲಾಗ್ ಆಗಿರುತ್ತೆ.
ಅಯ್ಯೋ, ಮಳೆ ಬರ್ತಿರಂಗಿದೆ. ಈ ಥರ ಇದ್ಬಿಟ್ರೆ ವಾಕ್ ಹೋಗೋಕ್ಕೆ ಮನಸ್ಸೇ ಬರಲ್ಲ. ವೆದರ್ ನೋಡಿ ಹೆಂಗಿದೆ, ಹೋಗಿ ಬೆಚ್ಚಗೆ ಹೊಚ್ಕೊಂಡು ಮಲ್ಕೊಬಿಡ್ಬೇಕು ಅನಿಸ್ತಿರುತ್ತೆ. ಟೈಮ್ ಎಂಟು ಮುಕ್ಕಾಲು ಇವಾಗ ಆಲ್ರೆಡಿ, ಬಟ್ ಇರೋದು ಮಾತ್ರ ಒಂದು ಸೆವೆನ್ ಓ ಕ್ಲಾಕ್ ಥರ ಇದೆ ವೆದರ್.
ಆಚೆ ತುಂಬ ಚಳಿ ಇತ್ತು ಅಂತೇಳಿ ನಾನು ಬಂದ್ಬಿಟ್ಟು ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ. ಬಟ್ ಇವತ್ತು ಟೀನೇ ಕುಡಿಯೋಣ ಅನ್ನಿಸ್ತು ಯಾಕೋ. ಸೊ ಹಾಗಾಗಿ ಅಜ್ಜಿಗೂ ಅಮ್ಮಂಗೂ ಟೀ ಮಾಡಿಕೊಟ್ಟು ನಾನು ಟೀ ಕುಡಿಯೋಣ ಅಂತ ಅಂದ್ಕೊಂಡೆ. ಪಾಪು ಎದ್ದು ಆಲ್ರೆಡಿ ಅಮ್ಮ ಹಾಲು ಹಾಲು ಅಂತಿದ್ದ. ಬಟ್ ಬೆಳಿಗ್ಗೆ ಬೆಳಿಗ್ಗೆ ಬಿಸಿ ಬಿಸಿ ಹಾಲು ಕೊಡಬೇಕು ಅಂತೇಳಿ ಅವನಿಗೂ ಸಹ ಹಾಲು ಕಾಯಿಸೋದಕ್ಕಿಟ್ಟೆ. ಹಾಲು ಕಾದಿದ ತಕ್ಷಣ ತಟ್ಟೆಗೆಲ್ಲ ಹಾಕಿ ತಣ್ಣಗೆ ಮಾಡೋಣ ಅಂತ ಹಾಕಿದ್ದೆ. ಯಾಕಂದರೆ ಅವ್ನು ಸುಮ್ಮನೆ ಇರಲ್ಲ, ಹಾಲು ಬೇಕು ಅಂತ ಕೇಳಿದ್ಮೇಲೆ ಸುಮ್ಮನೆ ಇರಲ್ಲ. ಈ ಕಡೆ ಟೀ ಸಹ ರೆಡಿ ಆಯಿತು, ಕುಡ್ಕೊಂಡೆ ಎಲ್ಲ. ಸೊ ಆಮೇಲೆ ವಾಕಿಗೆ ಹೋದ್ವಿ ನಾನು ನನ್ನ ಹಸ್ಬೆಂಡು. ಎಷ್ಟು ಪೀಸಾಗಿತ್ತು ಗೊತ್ತಾ ವಾಕಿಂಗ್ ಹೋಗುವಾಗ, ತುಂಬ ಚೆನ್ನಾಗಿತ್ತು ವೆದರು. ಬಟ್ ಚಳಿ ಸಹ ಇತ್ತು. ನನಗಂತೂ ವಾಕ್ ಹೋದಾಗೆಲ್ಲ ಈ ಪಿಂಕ್ ಕಲರ್ ಫ್ಲವರ್ ಇರುತ್ತಲ್ಲ, ಅದನ್ನ ನೋಡೋದಕ್ಕೆ ಒಂಥರ ಖುಷಿ ಆಗ್ತಿರುತ್ತೆ. ಆ ವೆದರಿಗೂ ಅದಕ್ಕೂ ಏನು ಸಖತ್ತಾಗಿ ಕಾಣಿಸ್ತಾ ಇರುತ್ತೆ ಅದು. ಹಾಗೆ ನಾನು ಬರೋಷ್ಟರಲ್ಲಿ ಅಮ್ಮ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟನ್ನ ಮಾಡಿಟ್ಟಿದ್ರು. ಉಪ್ಪಿಟ್ಟೆಲ್ಲ ತಿನ್ಕೊಂಡು ಇವತ್ತು ಆಚೆ ಹೋಗೋಣ, ಕೆ ಎಫ್ ಸಿಗೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಹೋಗೋಣ ಅಂತ ಹೊರಟ್ರೆ ನೋಡಿದ್ರೆ ಮಳೆ ಇತ್ತು. ಬಟ್ ಸ್ಟಿಲ್ ಆದರೂ ಫ್ರೆಶ್ ಅಪ್ ಆಗಿ ಹೊರಟ್ವಿ.
ಎಷ್ಟು ಮಳೆ ಬರ್ತಾ ಇದೆ ನೋಡು ಚಿನ್ನಿ. ಪಪ್ಪು, ಅಪ್ಪು, ಚಮ್ಮಿ ಇಲ್ಲಿ ನೋಡಮ್ಮ, ಇಲ್ಲಿ ನೋಡಿ, ಇಲ್ಲಿ ಜಿಯಾ ಮಳೆ ಜಾಸ್ತಿ ಬರ್ತೈತಲ್ಲ
ನೋಡಿ. ನಾನು ಮತ್ತೆ ರಿಟರ್ನ್ ಹೋಗಿ ಒಂದು ವಾಟರ್ ಬಾಟಲ್ ಎತ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಪಾಪು ಆಲ್ರೆಡಿ ನನ್ನ ಪ್ಲೇಸಲ್ಲಿ ಕುತ್ಕೊಬಿಟ್ಟಿದ್ದಾನೆ. ಜಾಗ ಬಿಡಲ್ಲ ಅಂತ ನನ್ನನ್ನು ಹಿಂದೆನೇ ಕೂರಿಸ್ದ.
ಮಗರಾಜ, ಗುಬ್ಬಚ್ಚಿ ರಾಜ, ಎಲ್ಲಿ ಹೋಗ್ತಿರೋದಮ್ಮ?
ತವ.
ತಾವದಲ್ಲಿ ಎಲ್ಲಿ ಹೋಗ್ತಿರೋದು?
ಅವೆಲ್ಲ ನಮಗೆ ಗೊತ್ತಿಲ್ಲ. ಬರೀ ತಾವ ಹೋಗ್ಬೇಕು, ತಾವ ಬಂದಿದೆ ಅಷ್ಟೇ.
ಮುದ್ದೆ.
ಮುದ್ದೆ,
ಮುದ್ದೆ ಮುದ್ದೆಗೆ ಬುವ ತಿನ್ನೋಣ.
ಮುದ್ದೆಗೆ ಬೂವ ತಿನ್ನಕ್ ಹೋಗ್ತಿರೋದಾ? ಅಲ್ಲ, ಚಿಕನ್ ತಿನ್ನಕ್ ಹೋಗ್ತಿರೋದು ಕೆ ಎಫ್ ಸಿಗೆ. ಏನಕ್ಕೆ ಹೇಳು? ಕೆ ಎಫ್ ಸಿ ಹೇಳು.
ಮಾವ ಬಿದ್ದು.
ಹ್ಞೂ, ಕೆ ಎಫ್ ಸಿ ಹೇಳು ಅದಕ್ಕೆ. ಕೆ
ಕೈ ಬಿಸಿ.
ಕೆ ಬಿ ಸಿ ಅಲ್ಲ, ಕೆ ಎಫ್ ಸಿ.
ನಮಗೆ ಕೆ ಎಫ್ ಸಿ ಏನು ದೂರ ಇಲ್ಲ, ಹತ್ರನೇ ಇರೋದು. ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಮಳೆ ಬಂದರೆ ವೆದರ್ ಚೆನ್ನಾಗಿರುತ್ತೆ, ಬಟ್ ಬೇಜಾರೇನು ಅಂತಂದರೆ ಎಲ್ಲ ರೋಡೆಲ್ಲ ಕಿಚ ಕಿಚ ಅಂತಿರುತ್ತೆ, ಒಂಥರ ಹಿಂಸೆ ಆಗ್ತಿರುತ್ತೆ ಓಡಾಡೋದಕ್ಕೇನೆ. ನೋಡಿ, ಇದು ಲಕ್ಷ್ಮೀಪುರ ರೋಡು. ಇಲ್ಲೇ ಇವಾಗ ಕೆ ಎಫ್ ಸಿ ಇರೋದು. ಬಂದ್ವಿ ನಾವಿನ್ನೇನು.
ಫುಲ್ ಎಲ್ಲ ನೀರು ಹರಿತಾ ಇತ್ತು. ಸೊ ಹಾಗಾಗಿ ಸ್ಲೋ ಮೂವಿಂಗ್ ಇತ್ತು. ಅಲ್ಲೂ ಅಷ್ಟೇ ರೋಡ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ನೋಡಿ ಇಲ್ಲಿ ಕೆ ಎಫ್ ಸಿಗೆ ಬಂದ್ವಿ. ಕಾರ್ ಪಾರ್ಕ್ ಮಾಡೋಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟು ನೀರು ಹರಿತಾ ಇತ್ತು. ಆದರೂ ಕೆ ಎಫ್ ಸಿ ಮುಂದೆನೇ ಹೋಗಿ ಪಾರ್ಕ್ ಮಾಡ್ಕೊಂಡು ಒಳಗೆ ಹೋದ್ವಿ. ಒಳಗೆ ಹೋಗಿದ ತಕ್ಷಣ ಅವ್ರು ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಅಂತಿದ್ದಾರೆ. ಬಟ್ ಸ್ಟಿಲ್ ಹಂಗೋ ಹಿಂಗೋ ಎಲ್ಲೋ ಮಾಡಿಕೊಂಡೆ ನಾನು. ಆರ್ಡರ್ ಏನೇನು ಬೇಕು ಅಂತ ಕೊಟ್ಬಿಟ್ಟು ಬಂದ್ವಿ. ನೋಡಿ ಇಲ್ಲಿ bill almost seven fifty four ಇಲ್ಲ ಸೆವೆನ್ ನೈಂಟಿ ಟು ರುಪೀಸ್ ಆಗಿದೆ. ನಾನು ನನ್ನ ಹಸ್ಬೆಂಡ್ ಅಷ್ಟಾಗಿ ಚಿಕನೆಲ್ಲ ಏನೂ ಜಾಸ್ತಿ ತಿನ್ನಲ್ಲ, ಇಬ್ಬರೂ ಸಹ ಒಂದು ಮೀಡಿಯಮ್ ಅಷ್ಟೇ. ಸೊ ಪಾಪು ಅಂತೂ ಸೈಲೆಂಟಾಗಿ ಕುತ್ಕೊಳ್ತಾನೆ ಇಲ್ಲ. ಅಲ್ಲಿ ನೋಡಿ ಎಷ್ಟು ಹಠ ಮಾಡ್ತಿದ್ದಾನೆ, ಹೋಗಿ ಬಿಲ್ಲಿಂಗಲ್ಲಿ ನಿಂತ್ಕೊಂಡಿದ್ದಾನೆ ನೋಡಿ. ಸೊ ಆರ್ಡರ್ ಎಲ್ಲ ಬಂತು ನೋಡಿ, ನಾಲ್ಕು ಚಿಕನ್ ಪೀಸು, ಹಾಗೆ ಎರಡು ಪಾಪ್ಕಾರ್ನು, ಒಂದು ಪೆಪ್ಸಿ ಮತ್ತು ಇನ್ನೊಂದು ಸ್ಪ್ರೈಟೇನೋ ಆರ್ಡ್ರ್ ಮಾಡ್ಕೊಂಡಿದ್ರು ನನ್ನ ಹಸ್ಬೆಂಡು. ಹಾಗೆ ಒಂದು ರೋಲು ಮತ್ತು ಒಂದು ಬರ್ಗರು. ಹಾಗಾಗಿ ಪಾಪು ಜಾಸ್ತಿ ಚಿಕನ್ ತಿಂದಿದ್ರೆ ಈ ಫ್ರೈಸ್ ತಿಂತಾನೆ, ಫ್ರೆಂಚ್ ಫ್ರೈಸು. ಸೊ ಹಾಗಾಗಿ ಅವನಿಗೆ ಫ್ರೈಸ್ ನೋಡಿ ತಿಂತಾ ಇದ್ದಾನೆ. ಫಸ್ಟ್ ಟೈಮ್ ಈ ಥರ ಅವನೇ ಕೈಯಲ್ಲಿ ಎತ್ಕೊಂಡು ತಿಂತಾ ಇರೋದು ನನಗಂತೂ ನೋಡೋಕ್ಕೆ ಖುಷಿ ಆಯಿತು. ಯಾವಾಗ ಕರ್ಕೊಂಡೋದ್ರು ಬೇಡ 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 ಅಂತಿದ್ದ, ಹಿಂಸೆ ಪಟ್ಬಿಟ್ಟು ಹಿಂಸೆ ಪಟ್ಬಿಟ್ಟು ತಿನ್ನಿಸ್ಬೇಕಾಗ್ತಿತ್ತು. ಫೈನಲಿ ಎಲ್ಲ ತಿಂದು ಖಾಲಿ ಆಯಿತು. ಇದೊಂದು ಮಾತ್ರ ಹಾಗೆ ಉಳ್ಕೊಳ್ತು ಡ್ರಿಂಕ್ಸು.
ಅಪ್ಪ ಚಿಕನ್ ಹೆಂಗಿತ್ತು? ಚಿಕನ್ ಹೆಂಗಿತ್ತು?
ಲಾಸ್ಟಲ್ಲಿ ಸ್ವಲ್ಪ ಪೀಸ್ಗಳೇನೋ ಉಳ್ಕೊಂತು, ಅದನ್ನು ನಾನು ಬ್ರೋನಿಗೆ ತೊಗೊಂಡು ಬಂದ್ವಿ, ನಮ್ಮ ಕೈಲಿ ತಿನ್ನೋಕ್ಕಾಗಿಲ್ಲ ಅಂತ.
ಸೂಪರ್ ಇತ್ತು, ವೆರಿ ಗುಡ್. ಹ್ಞೂ, ಖಾಲಿ ಚಿಕನ್.
ಅಲ್ಲಿ ಬಂದವರೆಲ್ಲ ನೋಡ್ತಾಯಿದ್ರು ಏನು ಇಷ್ಟು ಮಾತಾಡ್ತಾನೆ ಇವನು ಅಂತ. ಸೊ ಎಲ್ಲ ತಿಂದು ಮುಗಿಸ್ಕೊಂಡು ಹೊರಟ್ವಿ ನಾವು.
ಚಿಕನ್ ತಿಂದಾಯ್ತು. ಎಲ್ಲೋಗೋಣ ಇವಾಗ? ಎಲ್ಲೋಗೋಣ?
ನೋಡಿ ಇಲ್ಲಿ ಆಚೆ ಬಂದ್ರೂ ಗಾಡಿ ಹತ್ತಕ್ಕೆ ರೆಡಿ ಇಲ್ಲ, ಮಾತಾಡ್ಕೊಂಡು ನಿಂತಿದ್ದಾನೆ ಆ ಕೆ ಎಫ್ ಸಿ.
ಮನೆಗೆ ಹೋಗೋಣ. ಎಲ್ಲೋಗೋಣ?
ಸೊ ನೋಡಿ ಹೊರಟ್ವಿ ನಾವು. ಪಾಪು ಇದೆ ಫಸ್ಟ್ ಟೈಮ್ ಈ ಥರ ಮುಂದೆ ನಿಂತ್ಕೊಂಡಿರೋದು, ನಮ್ಗೆ ಅಂದ್ಕೊಂಡಿರಲಿಲ್ಲ ನಾವು ಅಷ್ಟು ಪರ್ಫೆಕ್ಟಾಗಿ ನಿಂತ್ಕೊಳ್ತಾನೆ ಅಂತ. ಹೋಗುವಾಗ ಕಾರಲ್ಲಿ ಹೋದ್ವಿ, ಬ ಬರ್ತಾ ಬೈಕಲ್ಲಿ ಬರ್ತಾಯಿದ್ವಿ ಅಂತ ನೋಡ್ತೀರಾ.
ಗೋಡುಸ್.
ನಮ್ಮ ಹಸ್ಬೆಂಡು ಫ್ರೆಂಡು ಏನೋ ಎಮರ್ಜೆನ್ಸಿ ಇದೆ ಅಂತ ಅಲ್ಲೇ ಬಂದು ಕಾರ್ ಎತ್ಕೊಂಡು ಹೋದರು.
G Ramaiah layout, G
ಹಾ,
so ಹಾಗಾಗಿ ನಾವು ಬೈಕಲ್ಲಿ ಬರ್ತಿದ್ದೀವಿ.
Ramaiah layout.
ಹ್ಞೂ, ಎಷ್ಟು ಚೆನ್ನಾಗಿದೆ ಅಲ್ಲ ರೋಡು, ಪೀಸ್ಫುಲ್ ಆಗಿ ಒಂಥರ ಸೈಲೆಂಟಾಗಿ ಅಲ್ಲ.
ಅಪ್ಪ ಅಲೋಡ್ ಮಗನೇ ಹಳ್ಳಿಲು ಹೊಲ್ಟೋಯ್ತು.
ಅಯ್ಯೋ
ಮನೆಗಳು ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಕಟ್ಕೊಂಡಿದ್ದಾರೆ.
ಪಪ್ಪ ಅಯ್ಯೋ
ಹಾ
ಪಪ್ಪ ಅಯ್ಯೋ ಪಪ್ಪ ದಿಯಾ ದಿಯಾ.
ಹ್ಞೂ, ಹಳ್ಳಿಲು ಹೋಯ್ತು. ಜಿಯಾ.
ಗುರು, ಅವಾಗ ಇದು ಬಂದಾಗ ಈ ಕಡೆ ಇನ್ನೂ ತೆಗಿತಾ ಇದ್ರು, ಗುಂಡಿ ಮಾಡ್ಕೊಂತಾ ಇದ್ರು ಅಲ್ವಾ ಗುರು?
ಹ್ಞೂ,
ಎಷ್ಟು ನೀಟಾಗಿ ಮಾಡಿದಾರೆ ನೋಡಿ ಇವಾಗ.
ಅದು ಹೂಳೆ ಥರ ಒಂದ್ಸಲ ಮತ್ತೆ ಈ ಥರ ಫಾರ್ಮ್ ಆಗ್ಬಿಡುತ್ತೆ.
ಹಾ, ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ? ವಾಕ್ ಮಾಡಕ್ಕೆಲ್ಲ ಚೆನ್ನಾಗಿದೆ. ಬಟ್ ಸೊಳ್ಳೆಗಳು ಜಾಸ್ತಿ ಬರುತ್ತೆ, ಮತ್ತೆ ಸ್ಮೆಲ್ ಇರುತ್ತಲ್ಲ ಸ್ವಲ್ಪ.
ಸ್ಮೆಲ್ ಹೋಗೋಯ್ತಲ್ಲ ಇವಾಗ, ಮುಂಚೆ ಇರ್ತಿತ್ತು.
ಇವಾಗಿಲ್ಲ.
ಹೇಳು ಮಗನೇ.
ಸೊ ಬಂದ್ವಿ ನಿಯರ್ ಮನೆ. ಸೊ ಇಲ್ಲಿ ನಾವು ಅಮ್ಮ ಅಜ್ಜಿ ಇಬ್ರಿಗೂ ಎಲೆ ಅಡಿಕೆ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಎಲೆ ಅಡಿಕೆ ತೊಗೊಂಡು ನಾವು ರೆಗ್ಯುಲರಾಗಿ ಹಾಲು ತೊಗೊಳ್ಳೋವಂಥ ಅಂಗಡಿ ಇದು ಶಾಪು. ಸೊ ಇಲ್ಲಿ ಬಂದುಬಿಟ್ಟು ನಾವು ಹಾಲನ್ನ ಎತ್ಕೊಂಡ್ವಿ, ಮನೆಗೆ ಬಂದ್ವಿ.
ಇಷ್ಟು ಚಳಿ ಇದೆ ಸಿಕ್ಕಾಪಟ್ಟೆ, ಸೊ ಕಾಫಿ ಕುಡಿಲೇಬೇಕು ಅಂತ ಅಂದ್ಕೊಂಡು ಕಾಫಿ ಕಾಯಿಸ್ಕೊಂಡೆ ನಾನು. ಸೊ ನನ್ನ ಹಸ್ಬೆಂಡ್ ಜೊತೆ ಒಂದು ಕುಕ್ಕಿಂಗ್ ವಿಡಿಯೋ ಮಾಡಿಕೊಂಡೆ. ಸೊ ಮಾಡಿ ತಲೆಯೆಲ್ಲ ನೋವು ಬಂದುಬಿಡ್ತು ನನಗೆ. ಹಂಗಾಗಿ ಕಾಫಿ ಕಾಯಿಸ್ಕೊಂಡು ಕಾಫಿ ಕುಡಿಯೋಣ ಅಂತ ಮೇಲೆ ಬಂದೆ. ಸ್ವಲ್ಪ ಪೀಸಾಗಿತ್ತು. ಸೊ ನಾನು ನೆಕ್ಸ್ಟು ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವೀಡಿಯೋನೇ ನನ್ನ ಹಸ್ಬೆಂಡ್ ಜೊತೆ ಕುಕ್ ಮಾಡಿರೋದನ್ನ ಅಪ್ಲೋಡ್ ಮಾಡ್ತಿದ್ದೀನಿ, ನೋಡಿ ಚೆಕ್ ಮಾಡಿ. ನಾನು ಕಾಫಿ ಕುಡ್ದು ಬರೋಷ್ಟರಲ್ಲಿ ಅಮ್ಮ ನೈಟಿಗೆ ಅಂತೇಳಿ ಮಸೊಪ್ಪು ಮಾಡಿಟ್ಟಿದ್ರು.
ಯಾಕೆ ಮಗ್ನೆ ಹಿಂಗೆ?
ಎಲ್ಲರೂ ಊಟ ಮುಗಿಸ್ಕೊಂಡು ಇನ್ನೇನು ಮಲ್ಕೋಬೇಕು ಅನ್ನೋ ಟೈಮಲ್ಲಿ ನೋಡಿ ನನ್ನ ಪಾಪು ಏನು ಕತೆಗಳು ಮಾಡ್ತಿದ್ದಾನೆ.
ಆ ಆಟದ ಐಟಮ್ಸ್ ಎಲ್ಲ ಕೆಳಗಡೆ ಹಾಕ್ಬಿಟ್ಟು ಅದನ್ನು ತೆಗೆದು ಬಾಕ್ಸ್ ಅಂತ ತೆಗ್ದು ತಲೆ ಮೇಲೆ ಹಾಕೊಂಡು ಓಡಾಡ್ತಾ ಇದೆಯಾ? ಏ ಪಾಪು, ಏ ಏಯ್ ಏಯ್ ಏ ಗೊಗ್ಗಯ್ಯ ಗೊಗ್ಗಯ್ಯ ಗೊಗ್ಗಯ್ಯ. ಆ, ಅಪ್ಪ ಅದರಲ್ಲೆಲ್ಲ ಡಸ್ಟ್ ಇರುತ್ತೆ, ತೆಗಿ ಮಗ್ನೆ, ಬೇಡ. ಬಾಯ್ ಮಾಡಿ ಎಲ್ರಿಗೂ, ಬಾಯ್ ಹೇಳಿ ಗುಡ್ ನೈಟ್ ಮಾಡು. ಬಾಯ್ ಬಾಯ್ ಹೇಳು.
I.
ಆಯ್ ಅಲ್ಲ, ಬಾಯ್ ಬಾಯ್.
I.
ಬಾಯ್ ಬಾಯ್ ಹೇಳು.
I.
ಸರಿ, ಆಯ್. ಹಾಂ, ಆಯ್ ಆಯ್ತು, ಇವಾಗ ಬಾಯ್ ಹೇಳು. ಹಾಂ, good night, sweet dreams, take care.
I. Bye. Good night. Didi. Take
Bye ಮಾಡಿ ಇವಾಗ. ಈ ಕಡೆ ಈ ಕಡೆ ನೋಡ್ಕೊಂಡು ಬಾಯ್ ಮಾಡು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್,
Bye.
ಪುತ್ತ, ಈ ಕಡೆ ನೋಡ್ಕೊಂಡು ಕೊಡ್ಬೇಕು, ಈ ಕಡೆ ನೋಡ್ಕೊಂಡು ಕೊಡು ಪುತ್ತ.
ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಂ.